ಕಳೆದ 11 ತಿಂಗಳಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಭಾಳ ಹದಗೆಟ್ಟದ. ಜನರು ಭಯದ ವಾತಾವರಣದಲ್ಲಿ ಬದುಕುವ ಸ್ಥಿತಿಗೆ ಬಂದಿದೆ. ಪದೇ ಪದೇ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಕ್ಕಂಥ ಘಟನೆಗಳು ನೋಡ್ತಾ ಇದ್ದೀವಿ. ನೀವು ಹುಬ್ಬಳ್ಳಿಯಲ್ಲಿ ನೇಹ ಹಿರೇಮಠರ ಕೊಲೆ ಆಯಿತು. ಅದಾದಮೇಲೆ ಮತ್ತೊಂದು ನಮ್ಮ
ಅಂಜಲಿ.
ಅಂಜಲಿ ಅವರದ ಕೊಲೆ ಆಯಿತು. ಅದ್ರ ಜೊತೆಗೆ ನಿನ್ನೆ ತಾಜಾ ಉದಾಹರಣೆ ಅಂದರೆ ನಿಮ್ಮ ಗುಲ್ಬರ್ಗಾದಲ್ಲಿ ನಿಮ್ಮೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ನಾನು ನೋಡಿದೆ, ಅವ್ರನ್ನ 3 ದಿನಗಟ್ಟಲೆ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟಂಥ ಘಟನೆಗಳು ಇದಕ್ಕೆಲ್ಲ ಸಾಕ್ಷಿ ಅದೇವಂತ ನಾನು ಭಾವಿಸಿದ್ದೀನಿ. ಇದೆಲ್ಲ ಅವ್ಯಾಹತಾಗಿ ನಡೀತದೆ. ಮತ್ತು ಇದಕ್ಕೆಲ್ಲ ಕಾರಣ ಅಂದರೆ ಗೃಹ ಸಚಿವರು ಭಾಳ ಅಸಮರ್ಥರಾರಂತ ನಾನು ಭಾವಿಸಿದ್ದೀನಿ. ಪ್ರತಿಯೊಂದು ವಿಚಾರದಲ್ಲಿ ರಾಜಕೀಯ ಹುನ್ನಾರ, ಮತ ಬ್ಯಾಂಕ್ ಅಷ್ಟೇ ಮಾಡ್ತಾರೆ ವಿನ ರಾಜಕೀಯ ತುಷ್ಟೀಕರಣ ಮಾಡೋದು ಬಿಟ್ಟರೆ ಬೇರೆ ಏನು ವಿಚಾರ ಪಕ್ಷಕ್ಕಿಲ್ಲ. 60% ಕ್ರೈಮ್ ರೇಟ್ ಇವತ್ತು ನಮ್ಮ ರಾಜ್ಯದಲ್ಲಿ 60%ಕ್ಕಿಂತ ಹೆಚ್ಚಿಗೆ ಕ್ರೈಮ್ ರೇಟ್ ಇದೆ. ಮಹಿಳೆಯರ ಮೇಲೆ ಅಮಾನುಷ ಇರ್ಬೋದು, ಜೂಜಾಟ ಇರ್ಬೋದು, ಇವತ್ತೆಲ್ಲ ಹೆಚ್ಚಿಂದ ಇದಾವ. ಇದಕ್ಕೆ ಎಲ್ಲ ಸರ್ಕಾರವೇ ಪೂರ್ಣ ಕಾರಣ. ಯಾಕಂದ್ರೆ ಸರ್ಕಾರ ದಿಟ್ಟ ನಿರ್ಧಾರ ತೊಗೊಳಕಂತ ಪದೇ ಪದೇ ಇಂಥ ಘಟನೆಗಳಾಗ್ತವೆ. ಮತ್ತು ನೀವು ನಾನು ಅದ್ರ ಬಗ್ಗೆ ಅಂಜಲಿ ಹತ್ಯೆ ಪ್ರಕರಣ, ನೇಹ ಪ್ರಕರಣ, ದಲಿತ ಮಹಿಳೆ ವಿವಸ್ತ್ರ ಅಮಾನ್ಯ ಘಟನೆ, ರೊಟ್ಟಿ ಕೇಳಿದ ದಲಿತ ಯುವತಿಯನ್ನು ಒಂದು ಕಡೆ, ಮತ್ತೊಂದಷ್ಟು ಸ್ವಚ್ಛಂದವಾಗಿ ಇನ್ನೊಂದು ಕಡೆ ಕೊಲೆಗಡುಕರು ಗುಂಡಾರಾಜ್ಯವನ್ನು ಕರ್ನಾಟಕ ಪರಿವರ್ತನೆಗೊಂಡಿದೆ. ಈ ಸಂಬಂಧವಾದ ರಾಜ್ಯ ಗೃಹ ಸಚಿವರು ಕೂಡಲೇ ತಮ್ಮ ಅಧಿಕಾರಕ್ಕೆ ಮಂತ್ರಿಗಳಿಗೆ ರಾಜೀನಾಮೆ ಕೊಡಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೀನಿ. ಅದಕ್ಕೆ ಇವತ್ತು ಎಷ್ಟೇ ಸರ್ಕಾರ ನಿಷ್ಕ್ರಿಯವಾಗಿದೆ, ಸರ್ಕಾರ ಅಸಮರ್ಥವಾಗಿದೆ, ಕೊಲೆಗಡುಕರ ಸರ್ಕಾರವಾಗಿದೆ. ಯಾರಿಗೂ ಕೂಡ ಒಳ್ಳೆಯ ರೀತಿಯಿಂದ ಬದುಕುವಂಥ ವಾತಾವರಣ ಈ ರಾಜ್ಯದಲ್ಲಿಲ್ಲ. ಅದಕ್ಕೆ ಈ ಪತ್ರಿಕಾಗೋಷ್ಠಿ ನಡೆಸಿದ್ದು, ಮತ್ತೇನಂತ ವಿಶೇಷ ಇಲ್ಲ.
ವೈಫಲ್ಯ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಪ್ರತಿಪಕ್ಷ ಆಗಿ BJP ಆಗಿರ್ಬೋದು, JDS ಆಗಿರ್ಬೋದು, ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಮಂತ್ರಿನ ಚೇಂಜ್ ಮಾಡ್ಸೋಕ್ಕೂ ಆಗಲಿಲ್ಲ ಅಂತಂಥೇಳಿ ಆರೋಪ ಬರ್ತದೆ.
ಅಲ್ಲ, ಈಗ ಈಗ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದೀವಿ. ಈಗ ನಿನ್ನೆ ಹುಬ್ಬಳ್ಳಿಯಲ್ಲಿ ನೀವು ಕೊಲೆ ಖಂಡಿಸಿ ಹೋರಾಟ ಮಾಡ್ತೀವಿ, ಎಲ್ಲ ಕಡೆ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಪ್ರತಿಪಕ್ಷವಾಗಿ ನಾವೇನು ಕೆಲಸ ಮಾಡಬೇಕು ಅದನ್ನೆಲ್ಲ ಹೋರಾಟ ಮಾಡ್ತೀವಿ.
ಅಲ್ಲ, ಪ್ರತಿಪಕ್ಷ ಒತ್ತಡ ಹಾಕಿದರೆ ಮುಖ್ಯಮಂತ್ರಿಗಳು ಆ ಮಂತ್ರಿನ ಚೇಂಜ್ ಮಾಡೋ ಸಾಧ್ಯತೆ ಇರ್ತದೆ. ಆದರೆ ಅದನ್ನು ಮಾಡಿಲ್ಲ ಅನ್ನೋ ಆರೋಪ ಇದೆ ವಿಪಕ್ಷಗಳ ಮೇಲೆ.
ಅಲ್ಲ, ಅವ್ರು ಬಂಡ್ರ ಮಾಡೋಕ್ಕೆ ಹೋಗಲ್ಲ ಅವರು. ಎಲ್ಲ ಇದು ಎಲ್ಲ ಅಂದ್ರೆ ಇದು ಏನಾಗಿಬಿಟ್ಟದಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದ್ದಂಗೆ ನಡೆದವು ಅಷ್ಟೇ. ಅವ್ರು ತಮ್ಮ ತಮ್ಮೊಳಗೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಬರೀ ಎಲೆಕ್ಷನ್ನು ಮಾಡಿದೆ. ನಮ್ಮ ಅದು ಏನಂತಾರೆ, ATM ಸರ್ಕಾರ ಇದ್ದಂಗೆ ಈಗ MP election. ಈಗ ನಾಳೆ ಜೂನ್ 4ನೇ ತಾರೀಕಿಗೆ ಅವ್ರ ಬಣ್ಣ ಬಯಲಾಗ್ತದೆ, ಅವಾಗ ಗುರ್ತಾಗ್ತದೆ.
ಅಂದರೆ ಇದೆಲ್ಲದಕ್ಕೂ ಕಾರಣ ಮುಖ್ಯಮಂತ್ರಿ ಒತ್ತಡದಲ್ಲಿದ್ದಾರೆ.
ನಾವು
ಬಟ್ ಅವ್ರವ್ರು ತಮ್ಮ ತಮ್ಮ ವೈಯಕ್ತಿಕ ಇದ್ರೊಳಗೆ ಕುರ್ಚಿ ಭದ್ರ ಮಾಡ್ಕೊಳ್ಳೋಕ್ಕಾಗಿ ರಾಜ್ಯ ನಿರ್ಲಕ್ಷಿಸಿದ್ದಾರೆ ಅಂತ ಹೇಳ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ. ಈ ಸಿದ್ದರಾಮಯ್ಯ ಅವ್ರ ಕೈನೂ ಕಟ್ಟಿ ಹಾಕಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ನಾನು ಕೆಟ್ಟ ಮುಖ್ಯಮಂತ್ರಿ ಅಂತ ಹೇಳಂಗಿಲ್ಲ, ಒಳ್ಳೆ ಅಡ್ಮಿನಿಸ್ಟ್ರೇಟರ್, ಅದ್ರಾಗೇನು ಎರಡು ಮಾತಿಲ್ಲ. ಬಟ್ ಅವ್ರನ್ನ ಎಲ್ಲರೂ ಕಟ್ಟಿ ಹಾಕ್ಬಿಟ್ರೆ. ಅವ್ರು ಈಗ ನೀವು ಗ್ಯಾರಂಟಿ
ಅಲ್ಲ, ಅದನ್ನ ಈ ತಪ್ಪುಗಳನ್ನು ನೋಡದೇ ಇದ್ರೆ ಒಳ್ಳೆಯ ಅಂತ ಹೆಂಗೆ ಅಂತೀರಿ?
ಅಲ್ಲಲ್ಲ, ಒಳ್ಳೆಯ ಆರ್ಥಿಕ ಶಿಸ್ತುಬದ್ಧ ರಾಜಕಾರಣಿ.
ಬಟ್ ಕರ್ನಾಟಕ ಪೂರ ಆಸ್ತಿಗತೆ ಹದಗೆಟ್ಟದ ಅಂತ ಹೇಳ್ತಾ ಇದ್ದಾರೆ.
ಅದು ಹದಗೆಟ್ಟು ಹೋಗಿದೆ. ಯಾಕೆ ಹದಗೆಟ್ಟು ಕೆಡಿಸ್ಬಿಟ್ಟಾರೆ ಇವೆಲ್ಲ ಗ್ಯಾರಂಟಿಗಳು ತಂದು, ಅದು ತಂದು, ಇದು ತಂದು.
ಮತ್ತು ಅದಕ್ಕೆ ಹೊಣೆಗಾರ ಮುಖ್ಯಮಂತ್ರಿನೇ ಆಗ್ತಾರಲ್ಲ.
ಅದ ಸಹಜ ಅದು. ಮತ್ತು ಅದಕ್ಕೆ ಈಗ ಅವು ಪಾಪ ಅವರಿಗೆ ಇದನ್ನೆಲ್ಲ ಬಂದಿದೆ.
ಈಗ ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಇಂಥ ಸರ್ಕಾರದ ಮೇಲೆ ಏನಾದರೂ ಕ್ರಮ ತಗೋಬೇಕು ಅಥವಾ ರಾಜ್ಯಪಾಲರಿಗೆ ಒತ್ತಾಯ ಮಾಡುವಂಥದ್ದು ಅಂಥವು ಏನೂ ಮಾಡೇ ಇಲ್ಲ BJPಯಿಂದ.
ಅಲ್ಲ, ಈಗ ಎಲೆಕ್ಷನ್ ಇತ್ತು ಮಾಡೋಕೆ ಕೆಲವೊಂದು ಅವ್ರಿಗೂ ಕಾಯ್ದೆ ಕಾನೂನು ಚೌಕಟ್ಟಿನ ಸೂರ್ಯ ಇದೆಲ್ಲ ಸಂಪೂರ್ಣ ರಾಜ್ಯ ಸರ್ಕಾರದ ಉಸ್ತುವಾರಿ ಬರೋದ್ರಿಂದ ಅಂಥ ಹಸ್ತಕ್ಷೇಪ ಮಾಡಿದ್ರೆ ನಾಳೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ಇದನ್ನೇ ಮಾಡ್ತಾರೆ ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿದೆ. ಮಾಡ್ತಾರೆ. ಕಾಲ ಬಂದಾಗ ಯಾವುದನ್ನು ಕೂಡ ತಡೆಯೋಕ್ಕಾಗಲ್ಲ ಇವೆಲ್ಲ.
ಇದಕ್ಕೂ ನೀತಿ ಸಂಹಿತೆ ಅಡ್ಡ ಬರ್ತದೆ ಹೆಂಗಂತ.
ಈಗ ನಿನ್ನೆ ನಿಮ್ಮ ತೆಲಂಗಾಣದಾಗ DG IG ಎಲೆಕ್ಷನ್ದಾಗ ಇದು ಮಾಡಿದ್ದಾರೆ. ಈಗ ಅವ್ರು ನೋಟಿಸ್ ಕೊಟ್ಟು ಕರೆಸಿದ್ದಾರೆ ನೋಡಿ. ಅಂಥ ಪ್ರಸಂಗ ಬಂದಾಗ ಕರ್ನಾಟಕ ಮಾಡಿ ಆ್ಯಕ್ಷನ್ ತೊಗೊಳ್ಳೇ ತೊಗೊತಾರೆ, ಅದ್ರಾಗೇನು ಎರಡು ಮಾತಿಲ್ಲ.